ಸುಪ್ರೀಂ ಕೋರ್ಟಿನ ಆದೇಶ ಬಂದಾದ ಮೇಲೆ ಎಲ್ಲೂ ಕೂಡ ಅದಕ್ಕೆ ಎದುರು ಮಾತಾಡಲಿಲ್ಲ. ಯಾರೋ ಕೆಲವರು ಮಾತಾಡ್ತಾರೆ, ಅಕ್ಕಿ ಚೀಲದಲ್ಲಿ ನಾಲ್ಕು ಎಂಟೆ ಕಲ್ಲು ಭತ್ತ ಇದ್ದಂಗೆ ಇತ್ತಾರೆ, ಅದನ್ನು ನಾವು ಲೆಕ್ಕ ತಗೋಬಾರ್ದು. ಅಕ್ಕಿನ ಗೌರವಿಸಬೇಕು. ಎಲ್ಲರನ್ನೂ ಒಂದ್ ಒಂದೇ ದೃಷ್ಟಿಯಲ್ಲಿ ನೋಡಕ್ಕೆ ಹೋಗಬಾರ್ದು. ಕೆಲವು ಮತಗಳಲ್ಲಿ ಒಳ್ಳೆ ಜ್ಞಾನ ಬುದ್ಧಿವಂತರು ಇರ್ತಾರೆ, ಕೆಲವರು ದಡ್ಡರು ಇರ್ತಾರೆ. ಆ ರಾಜಕೀಯ ಇಚ್ಛಾಶಕ್ತಿ ಎಲ್ಲರಲ್ಲೂ ಬಂದಿದ್ದೇ ಆದರೆ ಆವಾಗ ಪಕ್ಷ ಭೇದಗಳಿರಲ್ಲ. ಕಾಂಗ್ರೆಸ್ನವರು ಮಾಡಿದ ಒಳ್ಳೆ ಕೆಲಸವನ್ನು ಒಪ್ಕೋಬೇಕು, ಬಿ ಜೆ ಪಿಯವರು ಮಾಡಿದ ಒಳ್ಳೆ ಕೆಲಸವನ್ನು ಒಪ್ಕೊಳ್ಬೇಕು, ಜೆ ಡಿ ಎಸ್ ಮಾಡಿದ ಒಳ್ಳೆ ಕೆಲಸವನ್ನು ಒಪ್ಕೋಬೇಕು, ಕೆಟ್ಟ ಕೆಲಸಗಳನ್ನು ಟೀಕೆ ಮಾಡಬೇಕು. ಅದು ರಾಜಕೀಯ ಇಚ್ಛಾಶಕ್ತಿ. ಅದು ಅದು ಇಲ್ಲ ಅಂತಂದೇನೆ ಇವತ್ತು ಹಾಳಾಗೋಗ್ತಿರ್ತಕ್ಕಂಥದ್ದು. ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರುಗಳಲ್ಲಿ ನನ್ನ ಪ್ರಾಮಾಣಿಕ ಕಳಕಳಿ ಪ್ರಾರ್ಥನೆ ಏನು ಅಂತಂದರೆ, ನಿಮ್ಮ ಸ್ವಾತಂತ್ರ್ಯದ ಇತಿಮಿತಿಗಳಲ್ಲಿ ಮಾತಾಡಿ. ಮಾತು ಮಾತೆ ಮುತ್ತು, ಮಾತೆ ಮೃತ್ಯು, ಇದು ದೊಡ್ಡಳ್ಳಿರ್ತಕ್ಕಂಥ ಮಾತು. ಇವತ್ತು ಮಾತಿನ ಕಾರಣದಿಂದಾಗಿ ಇಲ್ಲದ ಘರ್ಷಣೆಗಳಾಗ್ತಾ ಇದ್ದಾವೆ, ಅದನ್ನು ತಪ್ಪಬೇಕು. ಇವತ್ತು ಒಂದು ಯಾವುದೋ ಸಂದರ್ಭದಲ್ಲಿ ಆಕ್ರಮಣಗಳಾಗೋಯ್ತು. ಆಕ್ರಮಣಗಳಾಗೋದಾಗ ಆಕ್ರಮಣ ಮಾಡಿದವರ ಸಂದ ಮಾಡಿ ಅವರು ಬಲಪ್ರಯೋಗಗಳನ್ನು ತೋರಿಸಿ ಕೆಲವು ಇದನ್ನೆಲ್ಲ ಏನು ವಶಪಡಿಸ್ಕೊಂಡ್ರು ವಶಪಡಿಸ್ಕೊಂಡ್ರು ಎಷ್ಟೋ ಉದಾಹರಣೆಗಳಿದ್ದಾವೆ. ಆದರೆ ಹಿಂದೂಗಳ ಒಂದೇ ಒಂದು ಪ್ರಾರ್ಥನೆ, ಬೊಕ್ಕೋರಲ್ಲಿನಿಂದ ಮುಸ್ಲಿಂ ಬಾಂಧವರ ಜೊತೆಯಲ್ಲಿ ಕೂತು ಕೂತು ಇಸ್ಲಾಮಿನ ಧರ್ಮಗುರುಗಳ ಜೊತೆಯಲ್ಲಿ ಸಂವಾದ ಮಾಡಿ ಕೇಳಿದ್ದಿಷ್ಟೇ, ಕಾಶಿ, ಮಥುರಾ, ಅಯೋಧ್ಯ ಆ ಮೂರನ್ನು ನಮಗೆ ಬಿಟ್ಕೊಟ್ಬಿಡಿ ಅಂತ ಕೇಳಿದ್ರು. ಎಷ್ಟೋ ಮುಸ್ಲಿಂ ಬಂಧುಗಳು ಅದನ್ನು ಸ್ವಾಗತಿಸಿದ್ರು. ಸುಪ್ರೀಂ ಕೋರ್ಟಿನ ಆದೇಶ ಬಂದಾದ ಮೇಲೆ ಎಲ್ಲೂ ಕೂಡ ಅದಕ್ಕೆ ಎದುರು ಮಾತಾಡಲಿಲ್ಲ. ಯಾರೋ ಕೆಲವರು ಮಾತಾಡ್ತಾರೆ, ಅಕ್ಕಿ ಚೀಲದಲ್ಲಿ ನಾಲ್ಕು ಎಂಟೆ ಕಲ್ಲು ಭತ್ತ ಇದ್ದಂಗೆ ಇತ್ತಾರೆ, ಅದನ್ನು ನಾವು ಲೆಕ್ಕ ತಗೋಬಾರ್ದು. ಅಕ್ಕಿನ ಗೌರವಿಸಬೇಕು. ಎಲ್ಲರನ್ನೂ ಒಂದ್ ಒಂದೇ ದೃಷ್ಟಿಯಲ್ಲಿ ನೋಡಕ್ಕೆ ಹೋಗಬಾರ್ದು. ಕೆಲವು ಮತಗಳಲ್ಲಿ ಒಳ್ಳೆ ಜ್ಞಾನ ಬುದ್ಧಿವಂತರು ಇರ್ತಾರೆ, ಕೆಲವರು ದಡ್ಡರು ಇರ್ತಾರೆ. ಅಲ್ಲೇನು ಮಾಡ್ಬೇಕು ನಾವು? ನಮ್ಮೊಟ್ಟಿಗೆ ಅವರ ಮತಸ್ಥರ ಹಿರಿಯರು ಸೇರಿಕೊಂಡು ಅವರಲ್ಲಿರ್ತಕ್ಕಂಥ ಮೌಢ್ಯವನ್ನು, ಅವರಲ್ಲಿರ್ತಕ್ಕಂಥ ಸಂಕುಚಿತ ಮನೋಭಾವವನ್ನು ಹತ್ತಿಕ್ಕತಕ್ಕಂಥ ಪ್ರಯತ್ನ ಮಾಡಿದ್ರೆ ಸಮಾಜ ಸರೋಗುತ್ತೆ. ಬಟ್ಟೆ ಕೊಳೆಯಾಗಿದೆ, ಏನು ಮಾಡಬೇಕು? ಸೋಪ್ ಹಚ್ಚಿ ಕುಲುಮಿ ಬಂಡೆಗೆ ಡೇಟ್ ಹಾಕಿ ಒಗೆದು ಇಸ್ತ್ರಿ ಮಾಡಿದ್ರೆ ಬಟ್ಟೆ ಎಷ್ಟು ನೀಟಾಗುತ್ತೋ ಹಾಗೆ ಸಮಾಜವನ್ನು ಶುದ್ಧೀಕರಿಸ್ತಕ್ಕಂಥ ಕೆಲಸವನ್ನು ಎಲ್ಲ ಮತಸ್ಥರು, ಮತಸ್ಥಾಪಕರ ಫಾಲೋಯರ್ಸ್ ಏನೇನಿದ್ದಾರೆ ಎಲ್ಲರೂ ಮಾಡಿದ್ರೆ ಖಂಡಿತ ಸರೋಗುತ್ತೆ. ಇದಕ್ಕೆ ತಾಳ್ಮೆ, ಸಹನೆ ಅಂತಕ್ಕಂಥದ್ದು ಬೇಕು.
ಒಂದು ಈಗ ಈ ಒಂದು ಸಂಘಟನೆಗಳನ್ನು ಯಾರೋ ಮಾಡಬೇಕಾಗಿದ್ದಂತಹ ಹಿಂದೂ ಸಂಘಟನೆಗಳ ಸಂಘಟನೆಯನ್ನು ನಿಜವಾಗೂ ಕೂಡ ನಮಗೆ ಭಾಳಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು, ನಮ್ಮ ಡಿ ಕೆ ಶಿವಕುಮಾರ್ ಅವರು. ಅದರ ಜೊತೆಗೆ ಪಾಕಿಸ್ತಾನದ ಮೇಲೆ ಅವರ ಜೊತೆ ಜೊತೆಯಲ್ಲಿ ಕ್ರಿಕೆಟ್ ಆಟವನ್ನು ಮಾಡಬಾರ್ದು ಅಂತಕ್ಕಂಥ ಉದ್ದೇಶ ಇತ್ತು, ಅವ್ರ ಜೊತೆ ಬೇಡ ಬೇಡ ಅಂತ. ಆದರೆ ಭಾರತ ದೇಶಕ್ಕೆ ಬಂದು ಕ್ರಿಕೆಟು ನೀವು ಆಡಿ, ನೀವೆಲ್ಲೇ ಆಡಿದ್ರೂ ಭಾರತವನ್ನು ಆಟ ಆಡೋದಕ್ಕೆ ಬಿಡ್ತೀವಿ. ಭಾರತ ದೇಶಕ್ಕೆ ಬಸ್ಸನ್ನು ತಂದವ್ರು ಯಾರು? ಅಟಲ್ ಬಿಹಾರಿ ವಾಜಪೇಯಿ ಅವರು. ಕ್ರಿಕೆಟ್ ಆಟಕ್ಕೆ ಮತ್ತೆ ಆಹ್ವಾನವನ್ನು ಕೊಟ್ಟು ಆಟ ಆಡಲಿ ಅಂತ ಅವಕಾಶ ಕೊಟ್ಟವ್ರು ಯಾರು? ಇದು ಎಲ್ಲೋ ಒಂದು ಕಡೆ ಆತ್ಮೀಯತೆಯ ಜೊತೆಗೆ ಒಂದು ಇದು ಬಿಡಿದೆ, ನಮ್ಮಲ್ಲಿ ಜಾಗೃತಿ ಬರ್ತಾ ಇದೆ. ಹೆಂಗೆ ಬರ್ತಾ ಇದೆ ಅಂತಂದ್ರೆ, ಪಾಕಿಸ್ತಾನದವರು ಭಾರತದ ಮೇಲೆ ಆಟ ಆಡೋ ಸಂದರ್ಭದಲ್ಲಿ ಪಾಕಿಸ್ತಾನ ಗೆದ್ರೆ ಹರ್ಷ ವ್ಯಕ್ತಪಡಿಸೋದು, ಪಾಕಿಸ್ತಾನ ಸೋತ್ರೆ ಇಲ್ಲಿ ಗಲಭೆಗಳು ಮಾಡ್ತಕ್ಕಂಥದ್ದನ್ನು ನೋಡಿದಾಗ ಇಲ್ಲಿನ ಜನಗಳ ಸಂಕುಚಿತ ಮನೋಭಾವ ಅರ್ಥ ಆಗಿದ ಕಾರಣಕ್ಕಾಗಿ ಪ್ರತಿ ಸಾರಿ ಕ್ರಿಕೆಟ್ ಆಡಿದಾಗ ಆರ್ ಎಸ್ ಎಸ್ ಮಾಡೋಕ್ಕಾಗದೇ ಇರತಕ್ಕಂಥ ಬಲವಾದ ಸಂಘಟನೆ ಕ್ರಿಕೆಟಿಂದ ಆಗ್ತಾ ಇದೆ, ಕ್ರಿಕೆಟಿಂದ ಆಗ್ತಾ ಇದೆ, ಒಗ್ಗೂಡ್ತಾ ಇದ್ದಾರೆ. ಇವತ್ತು ರಾಮ ಮಂದಿರ ಆಗಿದೆ, ಇದರಲ್ಲಿ ಪ್ರಶ್ನೆಗಳು ಮಾಡ್ತಾ ಇದ್ದಾರೆ. ಏನು ಇದು ಬಿ ಜೆ ಪಿ ರಾಮನ, ಜೆ ಡಿ ಎಸ್ ರಾಮನ, ಏನು ರಾಮ ಅಂತ. ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ನಲವತ್ತೇಳರಲ್ಲಿ ಸಂವಿಧಾನ ರಚನೆ ಆದ ಮೇಲೆ ಆವಾಗ ಫೈಜಾಬಾದ್ ಅಂತ ಏನು ಇವತ್ತು ಅಯೋಧ್ಯನ ಫೈಜಾಬಾದ್ ಅಂತ ಕರೀತಿದ್ರು, ಫೈಜಾಬಾದಲ್ಲಿ I C S Indian civil ಸರ್ವೀಸಿನ ಅಧಿಕಾರಿಯಾಗಿದ್ದಂಥ ಕೆ ಕೆ ನಾಯರ್ ಅಂತಕ್ಕಂಥ ಒಬ್ಬ ಮಲಯಾಳಂ ಅಧಿಕಾರಿ ಅಲ್ಲಿದ್ದಾಗ ಈ ಒಂದು ವಿವಾದ ರಾಮಜನ್ಮಭೂಮಿಯಲ್ಲಿ ರಾಮನ ವಿಗ್ರಹ ಇದ್ದಂಥ ಸ್ಥಳದಲ್ಲಿ ಬಾಬರ್ ಕಟ್ಟಿದ ಮಸೀದಿಯನ್ನು ಹೊರತುಪಡಿಸಿ ಒಂದು ಭಾಗದಲ್ಲಿ ಡೇರಾ ಟೆಂಟ್ ಹಾಕ್ಕೊಂಡು ಅಲ್ಲಿ ರಾಮಲಲ್ಲ ವಿಗ್ರಹವನ್ನು ಏನು ಪೂಜಿಸ್ತಿದ್ರು ಸಾಧು ಸಂತ ಸನ್ಯಾಸಿಗಳು, ಅಲ್ಲಿ ಅಧ್ಯಯನ ಮಾಡಿ ಅವರಿಗೆ ಒಂದು ವರದಿ ಕೊಡಿ ಅಂತಂದ್ಬಿಟ್ಟು ಅವರಲ್ಲೋ ಪೂಜೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ಜವಾಹರ್ಲಾಲ್ ನೆಹರೂರವರು ಅಲ್ಲಿ ಹೋಗಿ ಅದೇನೋ ಪೂಜೆ ಮಾಡ್ತಾ ಇದ್ದಂತ ಅವರನ್ನು ತೆಗೆದು ಕಳಿಸಿ, ಹೊರಗಡೆ ಕಳಿಸಿ, ಅವರು ಮುಸಲ್ಮಾನರಿಗೆ ನಮಾಜ್ ಮಾಡಕ್ಕೆ ಅಲ್ಲಿ ಬಿಡಿ ಅಂತ ಅವರು ಆದೇಶ ಕೊಟ್ಟಾಗ ಫೈ ಅಲ್ಲಿದ್ದಂತಹ ನಮ್ಮ ಈ ಕೆ ಕೆ ನಾಯರ್ ಏನಿದ್ರು, ಕೆ ಕೆ ನಾಯರ್ ಅವರು ಆಗಿನ ಪ್ರಧಾ ಅಲ್ಲಿನ ಮುಖ್ಯಮಂತ್ರಿಯಾಗಿದ್ದಂತಹ ಗೋವಿಂದ ವಲ್ಲಭ ಪಂತ್ ಅಂತಕ್ಕಂಥ ಗೋವಿಂದ ವಲ್ಲಭ ಪಂತ್ ಅಂತಕ್ಕಂಥವ್ರು ಅವರೇನು ಮಾಡಿದ್ರು, ಅವರ ಅಸಿಸ್ಟೆಂಟನ್ನು ಪಿ ಎ ಗುರುದತ್ ಸಿಂಗ್ ಅಂತಕ್ಕಂಥವರನ್ನು ಅಲ್ಲಿ ಕಳಿಸ್ಕೊಟ್ ಕಳಿಸ್ಕೊಟ್ಬಿಟ್ಟು ಅದರ ಆ ಆ ದೇವಸ್ಥಾನದ ಜಾಗದ ವರದಿಯನ್ನು ನನಗೆ ಕೊಡಿ, ಅಧ್ಯಯನ ಮಾಡಿ ಕೊಡಿ ಅಂತ ಕಳಿಸಿದಾಗ ಅಲ್ಲಿ ರಾಮಲಲ್ಲ ವಿಗ್ರಹ ಇದ್ದದ್ದು ನಿಜ, ಅಲ್ಲಿ ಪೂಜೆ ಮಾಡ ಹಿಂದೂಗಳು ಪೂಜೆ ಮಾಡ್ತಿದ್ದದ್ದು ನಿಜ. ಅವೆಲ್ಲವನ್ನು ಕೊಟ್ಟಾದ ಮೇಲೆ ಅವರೇನು ಮಾಡಿದ್ರು, ಅವರಿಗೆ ಪೂಜೆ ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದು ಕೆ ಕೆ ನಾಯರ್.
ಅಲ್ಲೇ ನೆಲೆಸಿದ್ರು ಅವರು. ಅವರು ಒಬ್ಬ ಬ್ಯಾರಿಸ್ಟರ್ ಆಗಿದ್ದಾರೆ ಅಂತಕ್ಕಂಥ ಸತ್ಯ ನೆಹರುಗೂ ಗೊತ್ತಿಲ್ಲ. ಅವರು ಬ್ರಿಟನ್ನಲ್ಲಿ ಓದಿ ಬ್ಯಾರಿಸ್ಟರ್ ಆಗಿ ಬಂದಿದ್ದಂತಹ ವ್ಯಕ್ತಿ. ಯಾವಾಗ ಅವು ಇಲ್ಲಿ ಇವರಿಗೆ ಪೂಜೆಗೆ ಅವಕಾಶ ಕೊಟ್ಟರೋ ಅವಾಗ ನೆಹರುಗೆ ಕೋಪ ಬಂದ್ಬಿಡ್ತು. ಅವರೇನು ಮಾಡಿದ್ರು, ಈ ಮತ್ತೆ ಅವ್ರನ್ನ ಇದು ಮಾಡೋದಕ್ಕೆ ಆದೇಶ ಮಾಡಿದ್ರು. ಅಲ್ಲಿ ಕ್ಲಾಶಸ್ ಆಯಿತು. ಆ ಸಂದರ್ಭದಲ್ಲಿ ಮತ್ತೆ ಇದೇ ಗೋವಿಂದ ವಲ್ಲಭ ಪಂತ್ ಮುಖ್ಯಮಂತ್ರಿಗಳಿದ್ದ ಸಂದರ್ಭದಲ್ಲಿ ಇದೇ ಅಧಿಕಾರಿ ಎರಡನೇ ಇದಕ್ಕೆ ಕೋರ್ಟ್ ಮೆಟ್ಲು ಹತ್ತಿ ಅಲ್ಲಿಂದ ಅವರು ನ್ಯಾಯವನ್ನು ತಗೊಂಡು ಬಂದು ಮತ್ತೆ ಅವರು ಪೂಜೆಗೆ ಅವಕಾಶ ಕೊಟ್ಟಿದ್ದು ಕೆ ಕೆ ನಾಯರ್.
ಓಕೆ.
ಪುರಾತತ್ವ ಇಲಾಖೆಯ ಅಧಿಕಾರಿ ಕೆ ಕೆ ಮೊಹಮ್ಮದ್ ಅಂತೇಳಿ ಮುಸ್ಲಿಂ.
ಹ್ಮ್.
ಪುರಾತತ್ವ ಇಲಾಖೆಯ ಕೆ ಕೆ ಮೊಹಮ್ಮದ್ ಅಂತಕ್ಕಂಥವ್ರು ಮಲಯಾಳ ಮೂಲಂನ ಒಬ್ಬ ಅಧಿಕಾರಿ. ಆ ಪುರಾತತ್ವ ಇಲಾಖೆಯ ಇದರಲ್ಲಿ ಅವರು ಅಧ್ಯಯನ ಮಾಡಿ ಕೊಟ್ಟಂಥ ವರದಿಯ ಆಧಾರದ ಮೇಲೇನೆ, ಆ ಆಧಾರಗಳನ್ನು ಪರಿಗಣಿಸೇನೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದು.
ಹ್ಮ್. ಹ್ಮ್. ಹೌದು.
ಯಾರೋ ಹಿಂದೂಗಳ ದೌರ್ಜನ್ಯ, ಹಿಂದೂಗಳ ದಬ್ಬಾಳಿಕೆಯಿಂದ ನಡೆದದ್ದಲ್ಲ. ಯಾವುದೇ ರಾಜಕೀಯ ಒತ್ತಡಗಳು ಇರಲಿಲ್ಲ ಅವಾಗ. ಅವಾಗ ಬಿ ಜೆ ಪಿನೂ ಯಾವುದು ಇನ್ನೂ ಇರಲಿಲ್ಲ, ಯಾವುದೋ ಜನಸಂಘ ಏನೋ ಹಿಂದೂ ಮಹಾಸಭಾ ಆರ್ ಎಸ್ ಎಸ್ ಏನೋ ಹುಟ್ಟಿದ್ವೋ ಏನೋ ಗೊತ್ತಿಲ್ಲ.
ಹ್ಮ್.
ಅಂತಹ ಸಂದರ್ಭದಲ್ಲೂ ಹೋರಾಟ ಮಾಡ್ಕೊಂಡು ಬಂದ ಸಂದರ್ಭದಲ್ಲಿ ಅಷ್ಟು ಕಠೋರವಾಗಿ ನೆಹರೂನ ಎದುರಾಕೊಂಡು ಮಾಡಿದಂಥ, ನೆಹರೂನ ಎದುರಾಕೊಳ್ಳೋ ಅಂಥ ಸನ್ನಿವೇಶ ಇತ್ತ?
ಇಲ್ಲ.
ಅಂಥ ಬಿಗಿಯಾದ ಸ್ವಾತಂತ್ರ್ಯ ಬಂದ ಹೊಸದರಲ್ಲಿ ಪ್ರಥಮ ಪ್ರಧಾನಿಯಾಗಿ ಆಯ್ಕೆ ಬಂದಿರೋ ಸಂಬ ಸಂದರ್ಭದಲ್ಲಿ ಇಡೀ ದೇಶದಲ್ಲೇನೆ ಕಾಂಗ್ರೆಸ್ ವಿಜೃಂಭಿಸ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಜವಾಹರಲಾಲ್ ನೆಹರು ಪ್ರಧಾನಿಯಾಗಿದ್ದ ಕಾಲದಲ್ಲಿ ಅವರ ವಿರುದ್ಧ ಹೋಗೋದು ಉಂಟಿತ್ತು ಇತ್ತ ಸಾಧ್ಯತೆ ಇತ್ತ? ಅಂತಹ ಸಂದರ್ಭದಲ್ಲೂ ಅಲ್ಲಿನ ಭಕ್ತರ ಇದನ್ನ ಗಣನೆಯಲ್ಲಿ ಇಟ್ಕೊಂಡು ಆ ಅಧಿಕಾರಿ ಸತ್ಯವನ್ನ ಮಂಡಿಸಿದ.
ಓಕೆ.
ಅದು ಯಾವುದೇ ರಾಜಕೀಯ ಒತ್ತಡ ಆತನಿಗಿರಲಿಲ್ಲ. ಅದನ್ನು ಗಮನಿಸ ಅವರು ಪೂಜೆಗೆ ಅವಕಾಶ ಮಾಡಿಕೊಟ್ಟಿದ್ದನ್ನು ನೋಡಿ ಆ ಜನ ಏನಿದ್ದಾರೆ ಸು ಶ್ರೀರಾಮನ ಸೂರ್ಯವಂಶದ ವಂಶಸ್ಥರು, ಇಲ್ಲಿ ಮಂದಿರ ಆಗೋವರೆಗೂ ನಾವು ಮುಡಿ ಕಟ್ಟಲ್ಲ ಅಂತ ಹೆಂಗಸರು, ಕಾಲಿಗೆ ಚಪ್ಪಲಿ ಹಾಕಲ್ಲ, ಪೇಟ ಕಟ್ಟಲ್ಲ ಅಂತ ಗಂಡಸರು ಶಪಥ ತೊಟ್ಟು ಐನೂರು ವರ್ಷ ಆಯ್ತಲ್ಲ ಅಲ್ಲಿ ಮಂದಿರ ಆಗೋವರೆಗೂ ನಾವು ಇದು ಮಾಡಲ್ಲ ಅಂತ.
ಹ್ಮ್.
ಆ ಇದಕ್ಕೆ ಆಧಾರವಾಗಿ ಇವತ್ತು ಅಲ್ಲಿ ಏನು ಪೂಜೆಗೆ ಅವಕಾಶ ಕೊಟ್ಟರು, ಅದು ಕೊಟ್ಟಾದ್ಮೇಲೆ ಆ ಜನಗಳಿಗಿತ್ತಲ್ಲ ಅಭಿಮಾನ, ಅವರೇನು ಮಾಡಿದ್ರು, ಆ ಅಯೋಧ್ಯೆಯ ಜನ ಕೆ ಕೆ ನಾಯರವರ ಹತ್ರ ಬಂದು ನೀವು ಈ ಇದರಲ್ಲಿ ಚುನಾವಣೆಗೆ ನಿಂತ್ಕೊಳ್ಳಿ ನೀವು ಅಂತ ಡಿಮ್ಯಾಂಡ್ ಮಾಡಿದ್ರು.
ಹ್ಮ್. ಹ್ಮ್.
ಏ ಇಲ್ಲ, ನಾನು ಅಧಿಕಾರಿಯಾಗಿದ್ದೀನಿ, ನಾನು ಚುನಾವಣೆಗೆ ನಿಲ್ಲಲ್ಲ, ನಾನು ನನ್ನ ಶ್ರೀಮತಿಯನ್ನು ಒಪ್ಪಿಸಿ ನಾನು ಅವ್ರಿಗೆ ಬೇಕಾದ್ರೆ ಹೇಳ್ತೀನಿ, ಅವ್ರು ನಿಂತ್ಕೊಳ್ಳಿ ಅಂತ.
ಹ್ಮ್.
ಶಕುಂತಲಾ ನಾಯರ್ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು.
ಹ್ಮ್. ಓಕೆ.
ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು, ಅಭೂತಪೂರ್ವ ಗೆಲುವು. ಇಡೀ ದೇಶದಲ್ಲಿ ಕಾಂಗ್ರೆಸ್ಸೇ ಗೆದ್ದಿದ್ರು. ಅಯೋಧ್ಯದಲ್ಲಿ, ಫೈಜಾಬಾದಲ್ಲಿ ಶಕುಂತಲಾ ನಾಯರ್ ಗೆದ್ಲು.
ಹ್ಮ್.
ಅದು ನೆಹರೂರವರಿಗೆ ಮುಖಭಂಗ ಆಯಿತು.
ಹ್ಮ್.
ಆ ನಂತರ ಕೋರ್ಟ್ಗಳಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡಿದವರು ಕೆ ಕೆ ನಾಯರು.
ಹ್ಮ್.
ಕೆ ಕೆ ನಾಯರ್ ಅವರು ಭಾಳಷ್ಟು ಹಿಂಸೆಗಳನ್ನು ಅನುಭವಿಸಬೇಕಾದಂಥ ಪರಿಸ್ಥಿತಿ ಬಂತು. ನಂತರ ರಿಟೈರ್ ಆದ ಮೇಲೆ ಅದೇ ಫೈಜಾಬಾದಿನ ಅಯೋಧ್ಯೆಯ ನಗರದ ನಾಗರಿಕರು ಮತ್ತೆ ನಾಯರ್ ಅವರ ಹತ್ರಕ್ಕೆ ಬಂದು ನೀವು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಸ್ಪರ್ಧೆ ಮಾಡಿಸಿದ್ರು. ಅಟ್ ಎ ಟೈಮು ಅವರ ಶ್ರೀಮತಿ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಸ್ಪರ್ಧೆ ಮಾಡಿ ಇಬ್ಬರೂ ಗೆದ್ದರು. ಅಂಥ ವಾತಾವರಣದಲ್ಲೂ ಕೂಡ ಕಾಂಗ್ರೆಸ್ ವಿರುದ್ಧ ಅವರು ಗೆದ್ದರು. ಇಲ್ಲಿ ರಾಮನ ಪ್ರಾಧಾನ್ಯತೆ ಏನು ಅನ್ನೋದು ಇಲ್ಲಿ ನಮ್ಗೆ ಅರ್ಥ ಆಗ್ತಕ್ಕಂಥದ್ದು. ಇಲ್ಲಿ ವಿಂಗಡಣೆ ಮಾಡ್ತಾ ಇದ್ದಾರೆ. ನಾನು ಒಂದು ಸತ್ಯವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರಾಮ ಜನ್ಮಭೂಮಿಯ ವಾದ ವಿವಾದಗಳು ಬಿ ಜೆ ಪಿ ಬಂದಾಗಿಂದ ಅಲ್ಲ. ಅಯೋಧ್ಯ ನ್ಯಾಸ್ ಮಂಚ್ ಅಂತಾನೋ ಏನೋ ಒಂದು ಸಂಘಟನೆ ಇತ್ತು. ವಿಶ್ವ ಹಿಂದೂ ಪರಿಷತ್ತಿನ ಅಶೋಕ್ ಸಿಂಗಾಲ್ ಅಂತಕ್ಕಂಥ ಅಧ್ಯಕ್ಷರಿದ್ದರು. ಅವರ ಜೊತೆ ಜೊತೆಯಲ್ಲಿ ಆ ವಂಶ ಪರಂಪರೆಯ ಸಾಧು ಸಂತರಿಂದ ಹಿಡಿದು ಏಕಾಂಗಿ ವೀರರಾಗಿ ಹೋರಾಟ ಮಾಡಿದ್ರು. ಆ ಹೋರಾಟ ಮಾಡ್ತಿದ್ದ ಸಂದರ್ಭದಲ್ಲೂ ಕೂಡ ರಾಮ ದೇವಸ್ಥಾನ ಕಟ್ಟೋದಕ್ಕೆ ಅವಕಾಶಗಳು ಸಿಗದೇ ಇರತಕ್ಕಂಥ ವಾತಾವರಣಗಳು ಇದ್ವು. ರಾಮಲಲ್ಲ ವಿಗ್ರಹವನ್ನು ಪೂಜೆ ಅಲ್ಲಿ ಒಂದು ಭಾಗದಲ್ಲಿ ಸಣ್ಣ ಜಾಗದಲ್ಲಿ ಪೂಜೆ ಮಾಡಿಕೊಂಡೇ ಬಂದರು. ಅಷ್ಟೊತ್ತಿಗೆ ಕೆ ಕೆ ಮೊಹಮ್ಮದ್ ಏನಿದ್ದಾರೆ ಕೇರಳದ ವ್ಯಕ್ತಿ, ನಮ್ಮ ಪುರಾತತ್ವ ಇಲಾಖೆಯವರು ಒದಗಿಸಿದ ಮಂದಿರದ ಆಧಾರಗಳನ್ನು ಪರಿಗಣನೆ ಮಾಡಿ ಸುಪ್ರೀಂ ಕೋರ್ಟು ತೀರ್ಪು ಕೊಟ್ಟ ಮೇಲೆ ಒಂದು ಹದಕ್ಕೆ ಬಂತದು. ಹದಕ್ಕೆ ಬಂದ ಸಂದರ್ಭದಲ್ಲಿ ಅದು ಅದಕ್ಕೆ ಮುಂಚೆ ಅಧಿಕಾರದಲ್ಲಿ ಇದ್ದಿದ್ದು ಯಾರಲ್ಲಿ?
ಕಾಂಗ್ರೆಸ್.
ಮುಖ್ಯ ಪ್ರಧಾನಮಂತ್ರಿ ಯಾರು?
ಹ್ಮ್ ಓಕೆ, ಆ ಟೈಮ್.
ಪಿ ವಿ ನರಸಿಂಹರಾವ್. ಆ ಟೈಮಲ್ಲಿ ಪಿ ವಿ ನರಸಿಂಹರಾವು ಪ್ರಧಾನಿಯಾಗಿದ್ದರೂ ಕೂಡ ಕರಸೇವಕರು ಒಂದೆರಡು ಗಂಟೆ ಒಳಗಾಗಿ ಅಂಥ ದೊಡ್ಡ ಕಟ್ಟಡವನ್ನು ನೆಲಸಮ ಮಾಡಿ ಬಿಸಾಕಿದ್ರಲ್ಲ, ಅಧಿಕಾರದಲ್ಲಿ ಇದ್ದಿದ್ದೇ ಇದೇ ಕಾಂಗ್ರೆಸ್ ಸರ್ಕಾರವೇ ಅಲ್ವಾ? ಯಾಕೆ ಇದು ಮಾಡಲಿಲ್ಲ ಅಂದರೆ ನರಸಿಂಹರಾವರಲ್ಲಿ ರಾಮನಿದ್ದ. ರಾಮನಿದ್ದ ಅನ್ನೋ ಕಾರಣಕ್ಕಾಗಿ ಅವರು ಕೂಡ ಸುಮ್ಮನೆ ಆಗ್ಬಿಟ್ಟಿದ್ರು. ಗೃಹ ಮಂತ್ರಿ ಏನೂ ಮಾಡಲಿಲ್ಲ, ಯಾರು ಏನೂ ಮಾಡಲಿಲ್ಲ. ಎಲ್ಲ ಒಂದು ಕಡೆ ರಾಮ ಅಂತಕ್ಕಂಥದ್ದು ಅವರಿಗೆ ಅಷ್ಟು ಇದನ್ನು ಕೊಡ್ತದೆ. ಇದನ್ನು ಜನ ಅರ್ಥ ಮಾಡ್ಕೊಳ್ಬೇಕಷ್ಟೇನೆ. ಇಲ್ಲಿ ಇಲ್ಲೇ ಆದ ಈಗ ಉದಾಹರಣೆ ಕೆಲವರು ಹೇಳ್ತಾರೆ, ಬೇಕಾದಷ್ಟು ಜನ ರಾಜಕಾರಣಿಗಳ ಸಂದರ್ಶನಗಳನ್ನು ಟಿ ವಿಗಳಲ್ಲಿ ನೋಡ್ತಾ ಇರ್ತೀನಿ. ಊರು ಊರಲ್ಲೂ ರಾಮನ ದೇವಸ್ಥಾನ ಇಲ್ವಾ? ಊರೂರಲ್ಲೂ ಶಿವನ ದೇವಸ್ಥಾನ ಇಲ್ವಾ? ಊರೂರಲ್ಲೂ ಕೃಷ್ಣನ ದೇವಸ್ಥಾನ ಇಲ್ವಾ? ರಾಮನ ಪೂಜೆ ಇಲ್ಲೇ ಮಾಡೋದು ಬಿಟ್ಟು ಅಲ್ಲಿಗೆ ಯಾಕೆ ಹೋಗ್ಬೇಕು ಅಂತ.
ನೀನೆಲ್ಲೋ ಊರಲ್ಲಿ ಇದ್ದವನು ಇಲ್ಲಿಗೆ ಬಂದಿದೀಯ, ಕರ್ನಾಟಕ ಯಾವುದೋ ರಾಜ್ಯದಲ್ಲಿ ಇದ್ದವನು ಇಲ್ಲಿಗೆ ಬಂದಿದೀಯ. ನಿನಗೆ ನಿಮ್ಮಮ್ಮನ ಥರ ನೋಡ್ಕೊಳ್ಳೋರೇನೆ ನೈಬರ್ಸು, ಅಮ್ಮಂದಿರು ನಿನ್ನ ಅಕ್ಕಪಕ್ಕದ ಮನೆಯಲ್ಲಿ ಇದ್ರೂ ಕೂಡ ಯಾವಾಗಾದ್ರೂ ನಮ್ಮ ಅಮ್ಮನ ನೋಡ್ಕೊಂಬತ್ತೀನಿ ಅಂತ ಓತೀಯಲ್ಲ, ಏನು ಗೊತ್ತೀಯಾ? ಪಕ್ಕದಾಗಿಲ್ವ ಅಮ್ಮಗಳು? ಅವ್ರನ್ನೇ ಅಮ್ಮನ, ಅವರಲ್ಲೇ ಅಮ್ಮನ ಕಾಣಬೇಕಾಗಿತ್ತು ನೀನು. ಅಲ್ಲಿಗೆ ಯಾಕೆ ಹೋತೀಯಾ? ನನ್ನ ತಾಯಿ ನನಗೆ ಜನ್ಮ ಕೊಟ್ಟ ತಾಯಿಯನ್ನ ಅಭಿಮಾನ ಇದೆಯಲ್ಲ, ಅದಕ್ಕಾಗಿ ಹೋಗ್ತಾರೆ. ಅದು ನಿಷ್ಠೆ, ಅದು ನಿಷ್ಠೆ. ಅದು ತಪ್ಪ? ಅದು ಅದಲ್ಲ. ಇವತ್ತು ಜೆರುಸಲೇಮ್ಗೆ ಹೋಗ್ತಾರೆ ಕ್ರಿಶ್ಚಿಯನ್ಸು. ಇಲ್ಲಿಲ್ವಾ? ಬೆಂಗಳೂರಲ್ಲಿಲ್ವಾ? ಇನ್ನೊಂದು ಊರು ಎಲ್ಲಿ, ಯಾವ ದೇಶದ ಯಾವ ಮೂಲೆಗೆ ಹೋದ್ರು ಚರ್ಚ್ ಇಲ್ವಾ? ಜೆರುಸಲೇಮ್ಗೆ ಹೋಗಿ ಬರಬೇಕು ಅಂತಕ್ಕಂಥದ್ದು ಶ್ರದ್ಧೆ ಇದೆಯಲ್ಲ, ಅದು ಶ್ರದ್ಧೆ, ಆ ಶ್ರದ್ಧಾ ಕೇಂದ್ರ. ಅದು ಶ್ರದ್ಧಾ ಕೇಂದ್ರಕ್ಕೆ ಹೋಗಿ ಬಂದ್ರೇನೆ ತೃಪ್ತಿ. ಮಕ್ಕಾ ಮದೀನಾಗೆ ಯಾಕೆ ಹೋಗ್ಬೇಕು? ಊರಲ್ಲೆಲ್ಲ ಮಸೀದಿಗಳಿಲ್ವಾ? ಅವರ ಶ್ರದ್ಧೆ ಅದು. ಅಲ್ಲಿ ಕಾಬಾಗೆ ಹೋಗಿ ಬರಬೇಕು ಅಂತಕ್ಕಂಥದ್ದು ಅವರ ಶ್ರದ್ಧೆ. ಯಾರ ಶ್ರದ್ಧೆನೂ ನಾವು ಇದು ಮಾಡಂಗಿಲ್ಲ, ಕಡೆಗಣಿಸಂಗಿಲ್ಲ. ಅವರವ್ರ ಶ್ರದ್ಧೆಗೆ ನಾವು ಬೆಲೆ ಕೊಡಬೇಕು.